ಹಾಯ್ ಫ್ರೆಂಡ್ಸ್, ಯಾದಾದ್ರಿ ಮತ್ತೆ ಮುಂದುವರ್ಸೋಣ. ನೋಡಿ ಇಲ್ಲಿ ಕೃಷ್ಣ ಎಷ್ಟು ತುಂಟ ಇದ್ದಾನೆ, ಎಲ್ಲ ಗೋಪಿಗೆಯರ ಬಟ್ಟೆನೆಲ್ಲ ತೊಗೊಂಡೋಗಿ ಇಟ್ಕೊಂಡ್ಬಿಟ್ಟಿದ್ದಾನೆ ನೋಡಿ. ಮರದ ಮೇಲೆ ಕುತ್ಕೊಂಡು ಕೊಳಲು ಬಾರಿಸ್ತಾ ಇದ್ದಾನೆ. ಗೋಪಿಕೆಯರು ಕೊಡು ಕೃಷ್ಣ ಕೊಡು ಕೃಷ್ಣ ಅಂತ ಇದ್ದಾರೆ, ಬಟ್ ಕೃಷ್ಣ ಕೊಡ್ತಾ ಇಲ್ಲ. ಎಷ್ಟು ಚಂದ ಪೋಟ್ರಿ ಮಾಡಿದಾರಲ್ಲ ಇದನ್ನು. ಆಮೇಲೆ ನೆಕ್ಸ್ಟು ದರ್ಬಾರು, ಆಮೇಲೆ ಪ್ರತಿಯೊಂದು ದೇವ್ರುಗಳು, ಮಂಜುನಾಥ ಸ್ವಾಮಿ ಆಗಿರ್ಬೋದು, ರಾಘವೇಂದ್ರ ಸ್ವಾಮಿ ಆಗಿರ್ಬೋದು, ಶ್ರೀಶೈಲಮ್ಮು, ಶ್ರವಣ ಬೆಳಗೊಳ, ಆಮೇಲೆ ಗಗನಚುಕ್ಕಿ ಭರಚುಕ್ಕಿ ಅದ್ರ ದೇವ್ರುಗಳು. ಆಮೇಲೆ ನೋಡಿ, ನಾನು ಒಳ್ಳೆ ದೇವಸ್ಥಾನಗಳ ತನ್ನ ನಗರಿ ಒಳಗೆ ನಿಂತಂಗಾಗಿದೆ, ಅಷ್ಟು ಚೆನ್ನಾಗಿ ಪ್ರತಿಯೊಂದು ಪೋಟ್ರೆ ಮಾಡಿದರು. ಶೃಂಗೇರಿ, ಹೊರನಾಡು, ಚಾಮುಂಡೇಶ್ವರಿ, ಆಮೇಲೆ ಇನ್ನೂ ತುಂಬ ಹೇಳೋಕ್ಕಾಗ್ತಾಯಿಲ್ಲ ಅಷ್ಟು ದೇವ್ರುಗಳು. ನಾವು ಎಲ್ಲಿ ಹೋಗ್ತಾ ಇದ್ದೀವಿ ನೋಡಿ, ನರಕ, ನರಕದೊಳಗೆ ಹೋಗ್ತಾ ಇದ್ದೀವಿ. ಚಿತ್ರಗುಪ್ತ ನೋಡಿ ಲೆಕ್ಕ ಬರಿತಾ ಇದ್ದಾನೆ. ಆಮೇಲೆ ರಾಕ್ಷಸರು ನೋಡಿ ಅಲ್ಲಿ ನಮ್ಮ ಮನೆಯವರು ಅದ್ರ ಬಾಯೊಳಗೆ ಹೋಗ್ತಾರೆ ನೋಡಿ ಇವಾಗ ನರಕದ ಬಾಯೊಳಗೆ. ನಾನು ಹೋಗ್ತೀನಿ ಅವ್ರ ಹಿಂದೆನೆ. ನೋಡಿ ಹೆಂಗೆ ಕೂತವ್ರೆ, ಯಮರಾಜ ಹೆಂಗೆ ಕೂತವನೆ, ಲೆಕ್ಕ ಬರಿತಾ ಇದ್ದಾರೆ ಇಲ್ಲಿ. ಅದ್ರ ಒಳಗೆ ಹೋದರೆ ನೋಡ್ರಿ, ನಮ್ಮ ಮನೆಯವ್ರು ಹಿಂಗೆ ಹಿಡ್ಕೊಂಡು ನನ್ನ ಮಗನ ಜೊತೆ ಆಟ ಆಡ್ತಾಯಿದ್ರು, ಪ್ರೀತ ಆ ಅಂತ ಇದ್ರು. ಇಲ್ಲಿ ನೋಡಿ ರಾಕ್ಷಸರು ಅವ್ರ ಹೊಟ್ಟೆಗೆ ಚುಚ್ಚೋದಂತೆ, ಆಮೇಲೆ ಅಲ್ಲಿ ಮೊಸಳೆ ಕೈಯಲ್ಲಿ ಕಡ್ಸೋದಂತೆ, ಕೈ ಕಾಲೆಲ್ಲ ಕಟ್ ಮಾಡ ಎಸ್ದಿರೋದಂತೆ, ಚಾವಟಿಯಲ್ಲಿ ಹೊಡ್ಕೊಂಡು ಎತ್ತಿನ ಥರ ಕರ್ಕೊಂಡು ಹೋಗೋದಂತೆ, ಹೊಟ್ಟೆಗೆ ಚುಚ್ಚಿ ಚುಚ್ಚಿ ಸಾಯಿಸೋದಂತೆ, ಈ ಕಡೆ ಹುಳಗಳನ್ನ ಬಿಟ್ಟು ಸಾಯಿಸೋದಂತೆ, ಕಂಬಕ್ಕೆ ಕಟ್ಟಾಕೋದಂತೆ, ಆಮೇಲೆ ಬಾಣಲಿಲಿ ಬೇಯಿಸೋದಂತೆ, ಮೇಲೆ ಹ್ಯಾಂಗ್ ಮಾಡೋದಂತೆ. ಎಷ್ಟು ವೆರೈಟಿ ವೆರೈಟೀಸ್ ಆಫ್ ಶಿಕ್ಷೆ ಇದೆ ನರಕದಲ್ಲಿ ಅನ್ನಿಸ್ತು ನನಗೆ ಇದನ್ನೆಲ್ಲ ನೋಡಿ. ಇನ್ನೂ ಜಾಸ್ತಿನೇ ಇರ್ಬೋದು, ಬಟ್ ಇವ್ರು ಇಷ್ಟ. ಆಮೇಲೆ ನರಕದಿಂದ ಮುಂದೆ ಮೇಲೆ ಹೋದರೆ ಸ್ವರ್ಗ, ಸ್ವರ್ಗಕ್ಕೆ ಹೋಗ್ತಾ ಇದ್ದೀವಿ ನೋಡಿ ನಾವೀಗ. ಪಟ ಪಟ ಅಂತ ನಡ್ಕೊಂಡು ಹೋಗ್ಬಿಟ್ರು ಫಾಸ್ಟ್ ಮೋಷನಲ್ಲಿ. ಸ್ವರ್ಗಕ್ಕೆ ಹೋಗುವಾಗ ಕಾ ನೀರು ಬೇಕಲ್ಲ, ನೀರಲ್ಲೇ ಹೋಗ್ಬೇಕಂತ ಅನಿಸುತ್ತೆ. ಅಂದರೆ ನಾನು ಕ್ಯಾಪ್ ನೀರು ಕ್ಯಾಪ್ಚರ್ ಮಾಡ್ಕೊಂಡೆ. ಅಲ್ಲಿ ಸೈಡಲ್ಲಿರೋದು ಸ್ವರ್ಗದ ಮೇಲ್ಗಡೆ ಎಷ್ಟು ಚೆಂದಾಗಿ ಪೋಟ್ರೆ ಮಾಡಿದ್ರು, ಅದನ್ನು ಕ್ಯಾಪ್ಚರ್ ಮಾಡ್ಕೊಳ್ಳಿಲ್ಲ. ನಾನು ಮುಂದೆ ಪಟ ಪಟ ಅಂತ ಬಂದೆ, ನಮ್ಮಮ್ಮ ನನ್ನ ಮಗನ ಕರ್ಕೊಂಬಂದರು, ಅವ್ರ ಹಿಂದೆ ನಮ್ಮ ಮನೆಯವ್ರು ಬರ್ತಾಯಿದ್ರು. ನಮ್ಮ ಮನೆಯವ್ರಿಗಂತೂ ಆಲ್ಮೋಸ್ಟ್ ಟಯರ್ಡ್ ಆಗಿತ್ತು, almost one hour one hour ಮೇಲಾಗಿತ್ತು. But ನಾನು ತುಂಬ ಅದನ್ನು ಕಟ್ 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 ಮಾಡಿ ನಾನು ನಿಮಗೆ ಕೊ ಅದನ್ನು ಪಿಕ್ಚರ್ಸ್ ತೋರಿಸ್ತಾ ಇದ್ದೀನಿ. ಬಟ್ ತುಂಬ ಒನ್ ಅವರ್ ಮೇಲೆ ಆಗಿತ್ತು ಆಲ್ರೆಡಿ ನಾವು ಜರ್ನಿ ಸ್ಟಾರ್ಟ್ ಮಾಡಿ, ಈ ಒಂದು ಟ್ರಿಪ್ಪಿನ ಜರ್ನಿ. ನೋಡಿ ಬುದ್ಧ ಬುದ್ಧಂ ಶರಣಂ ಗಚ್ಚಾಮಿ. ಆಮೇಲೆ ಕೃಷ್ಣ, ಉಡುಪಿ ಕೃಷ್ಣ, ತುಂಬ ಇಂಡಿಯಾದಲ್ಲಿರೋ ಎಲ್ಲ ದೇವರು ಅಲ್ಲೇ ಇತ್ತು. ಆಮೇಲೆ ಶಿವ, ಶಿವನಿಗೆ ಏನೇನು ಇಷ್ಟ, ಶಿವ ಯಾವ್ಯಾವ ಅವತಾರ ಎತ್ತಿದ್ದಾನೆ, ಶಿವ ಎಲ್ಲಿರ್ತಾನೆ ಪ್ರತಿಯೊಂದು. ಆಮೇಲೆ ಶಿವ ಪಾರ್ವತಿಯರ ಮದುವೆ ಆಗಿರ್ಬೋದು, ಆಮೇಲೆ ದರ್ಬಾರ್ ಥರ ಆಗಿರ್ಬೋದು ಅವ್ರದ್ದು ಪ್ರತಿಯೊಂದು ಡೀಟೇಲ್. ಆಮೇಲೆ ಹನ್ನೆರಡು ಜ್ಯೋತಿರ್ಲಿಂಗಗಳನ್ನ ಕೊಟ್ಟಿದ್ದರು. ಪ್ರತಿಯೊಂದು ಜ್ಯೋತಿರ್ಲಿಂಗನೂ ತುಂಬ ಪ್ರಮುಖ ಪಾತ್ರ ವಹಿಸ್ತವೆ ಅಂತೆ. ಅದ್ರ ಜ್ಯೋತಿರ್ಲಿಂಗದ ಬಗ್ಗೆನೇ ಒಂದು ವಿಡಿಯೋ ಮಾಡಿ ಹಾಕಬೇಕು ಅಂತ ಅನ್ಕೋತಾ ಇದ್ದೆ ಅದನ್ನೆಲ್ಲ ನೋಡ್ತಾ ಇದ್ದರೆ. ಕರ್ನಾಟಕದಲ್ಲಿ ಶ್ರೀ ಮಂಜುನಾಥೇಶ್ವರ, ಮಹಾರಾಷ್ಟ್ರದಲ್ಲಿ ನಾಶಿಕ್ ತ್ರಯಂಬಕೇಶ್ವರ, ಈ ಥರ ಎಲ್ಲ ಇತ್ತು. ಆಮೇಲೆ ಇಲ್ಲಿ ಬಂದರೆ ನಾವು ಇದ್ರ ಬಾಯಲ್ಲಿ ಹೋಗ್ತಾ ಇದ್ದೀವಿ, ಮೊಸಳೆ ಬಾಯಲ್ಲೂ ಹಾವಿನ ಬಾಯಲ್ಲೂ ಹೋಗ್ತಾ ಇದ್ದೀವಿ ನಾವೀಗ. ಹಿಂಗೆ ಫುಲ್ ಒಂಥರ ಸಖತ್ತಾಗಿತ್ತು. ಇಲ್ಲಿ ನೋಡಿದರೆ ವಿಷ್ಣು ಅವತಾರಗಳು, ಪ್ರತಿಯೊಂದು ಅವತಾರನೂ ತೋರಿಸಿದ್ರು. ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ನೋಡಿ ವಿಷ್ಣುವಿನ ಅವತಾರಗಳು, ಮತ್ಸ್ಯಾವತಾರ, ಅವತಾರಗಳೇ ತುಂಬ ಚೆನ್ನಾಗಿದ್ದಾವೆ, ಪ್ರತಿಯೊಂದು ಇತ್ತು. ಇದು ಮೊಸಳೆ ಬಾಯಲ್ಲಿ ಹೋಗ್ತಾ ಇದ್ವಿ, ಮಸ್ತ್ ಮಸ್ತ್ ಅನ್ನಿಸ್ತಾ ಇತ್ತು. ಅದು ಕಾಲು ನೋವು ಬಂದರೂ ಅದನ್ನು ಪ್ರತಿಯೊಂದು ಇಲ್ಲಿ ಅದು ಬೋರಿಂಗ್ ಆಗಲ್ಲ ಅಲ್ಲಿ ಒಳಗೋದ್ರೆ. ತುಂಬ ನೋಡ್ಬೇಕು ನೆಕ್ಸ್ಟ್ ಏನಿದೆ, ನೆಕ್ಸ್ಟ್ ಏನಿದೆ, ನೆಕ್ಸ್ಟ್ ಯಾವ ದೇವರು, ನೆಕ್ಸ್ಟ್ ಯಾವ ದೇವರು ಅನ್ನಂಗೆ ಇರುತ್ತೆ. ಲೈಕ್ ನಮಗೆ ಎಲ್ಲೋ ದೇವತೆಗಳ ಲೋಕಕ್ಕೆ ಹೋಗಿದ್ದೀವೇನೋ, ಪ್ರತಿಯೊಂದು ಒಂದನ್ನು ನೋಡ್ತಾ ಇರುವಾಗ ಪ್ರತಿಯೊಂದು ಕಥೆನೂ ನೆನಪಾಗ್ತಾ ಇತ್ತು. ಆಮೇಲೆ ಕೃಷ್ಣ ಬೆಟ್ಟ ಹತ್ತು ಬೆಟ್ಟ ಒಂದೇ ಕೈಯಲ್ಲಿ ಒಂದೇ ಬೆರಳಲ್ಲಿ ಹಿಡಿದಿದ್ದು ಅದೆಲ್ಲ ಮುಂದಿನ ಬ್ಲಾಗಲ್ಲಿ ಹೇಳ್ತೀನಿ. ಹಾಗೆ ಇಲ್ಲಿ ಮುಂದೆ ಬಂದು ಬರ್ತಾ ಇದ್ದಂಗೆ ಆ ಬುದ್ಧನ ಬಗ್ಗೆ, ಬುದ್ಧನ ಜೀವನ ಚರಿತ್ರದ ಬಗ್ಗೆನೇ ಕೊಟ್ಟಿದ್ದಾರೆ. ಆ ಬುದ್ಧನ ಜೀವನದ ಚರಿತ್ರೆ ಬಗ್ಗೆ ನಿಮಗೆ ಬೇಕಾದರೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗುತ್ತೆ. ಇದು ಲೆಂತಿ ಆಗುತ್ತೆ ಬ್ಲಾಗ್ ಅಂತ ಹೇಳಿ ನಾನು ಈ ಇಷ್ಟಕ್ಕೆ ಕಟ್ ಮಾಡ್ತಾ ಇದ್ದೀನಿ. ಅವರಮ್ಮ ಮಲ್ಕೊಂಡಿರೋದು, ಬುದ್ಧ ಒಂದು ವಯಸ್ಸಾದ ಅಜ್ಜನ ನೋಡಿರೋದು, ಇನ್ನೂ ತುಂಬ ಇದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you.